ನಾನು ಹೇಳೋದು ಇಷ್ಟೇ, ಹಿಂದೆ ಯಾರೋ ಪುಣ್ಯಾತ್ಮರು ಹಿರಿಯರು ಸೇರಿ ಹಳ್ಳಿಗಳಲ್ಲಿ ಪ್ರಾಥಮಿಕ ಶಾಲೆ, ಮಾಧ್ಯಮಿಕ ಶಾಲೆ ಮಾಡಿದ್ದಾರೆ. ಅದನ್ನು ಉಳಿಸ್ಬೇಕು ಅಂತೇಳಿ ನಾನು ಯಾವುದೇ ಸರ್ಕಾರ ಇರಲಿ, ಏನು ಅದಕ್ಕೆ ಮೂಲಭೂತ ಸೌಕರ್ಯ ಕೊಡೋದು ಮತ್ತು ಈಗಿನ ಶಿಕ್ಷಣ ಕೆಲವನ್ನ ಏನೇನು ಶಿಕ್ಷಣ ಇವತ್ತು ಹೊಸ ಶಿಕ್ಷಣ ಬರ್ತಾಯಿದೆ ಮಕ್ಕಳಿಗೆ ತೆರೆದು ಹಳ್ಳಿ ಮಕ್ಕಳಿಗೆ ಮತ್ತು ನಗರ ಪ್ರದೇಶದಲ್ಲಿರುವಂಥ ಬಡ ಮಕ್ಕಳಿಗೆ ಎಲ್ಲರಿಗೂ ಒಂದು ಒಳ್ಳೆಯ ಶಿಕ್ಷಣನ ಕೊಡಬೇಕು ಅಂತ ನಾನು ಸರ್ಕಾರನ ಒತ್ತಾಯ ಮಾಡ್ತೀನಿ.
ಸರ್, ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವೆಡೆ ಒಂದು ಸರ್ಕಾರಿ ಕಟ್ಟಡಗಳಿಗಾಗಲಿ ಬೀಳೋ ಒಂದು ಪರಿಸ್ಥಿತಿಯಲ್ಲಿದೆ.
ಇಡೀ ರಾಜ್ಯದಲ್ಲೇ ಸರ್ಕಾರಿ ಹಳೆ ಕಟ್ಟಡಗಳು 60 ವರ್ಷ, 50 ವರ್ಷ, 70 ವರ್ಷ ಆ ಕಟ್ಟಡಗಳನ್ನು ಸರ್ಕಾರ ಇದಾಗಬೇಕು, ಅದಕ್ಕೆ ಮೂಲಭೂತ ಸೌಕರ್ಯ ಕಟ್ಟಡಗಳು ಹೊಸ್ದಾಗಿ ಮಾಡಲಿ ಅಂತೇಳಿ ಸರ್ಕಾರ ಒತ್ತಾಯ ಮಾಡಿ
ಸರ್, ಇದರಲ್ಲಿ ಸರ್ಕಾರ ಏನು ಗಮನ ಹರಿಸ್ತಿಲ್ವಾ? ಅಂದರೆ ಪ್ರೈವೇಟ್ ಶಾಲೆಗಳಿಗೆ ಮಾತ್ರ.
ಅದನ್ನು ಗಮನ ಹರಿಸ್ಲಿ ಅಂತ ಒತ್ತಾಯ ಮಾಡ್ತೀನಿ. ಬನ್ನಿ.